ಯುವ ಬಾಂಧವರೇ ನಮಸ್ಕಾರ. ಇವತ್ತಿನ ನಮ್ಮ yuvavani ಕಾರ್ಯಕ್ರಮಕ್ಕೆ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಏನು ವಿಶೇಷ ಅಂತೀರಾ? ಯಾಕಂದರೆ ನೀವು ಕರ್ನಾಟಕದಲ್ಲಿ ಅಥವಾ ಇಡೀ ರಾಷ್ಟ್ರದಲ್ಲಿ ನಡೆಯುವ ಯಾವುದೇ ಯುವ ಕಾರ್ಯಕ್ರಮ ಇರ್ಬೋದು, ರಾಷ್ಟ್ರೀಯ ಸಮ್ಮೇಳನ ಇರ್ಬೋದು, ಮತ್ತು ಯುನಿಸೆಫಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇದ್ದಾಗ ಒಬ್ಬ ಯುವಕ ತುಂಬ ಪಾದರಸದಿಂದ ಅಲ್ಲಿಂದ ಇತ್ತ ಇತ್ತಿಂದತ್ತ ಓಡಾಡ್ಕೊಂಡಿರ್ತಾರೆ. ಅವರು ಎಷ್ಟು ಪೊಲೈಟ್ ಅಂತಂದರೆ ಎಲ್ಲ ಹಿರಿಯ ಅಧಿಕಾರಿಗಳಿರ್ಬೋದು, ಜ್ಞಾನಪೀಠ ಪ್ರಶಸ್ತಿ ವಿಜೇತರಿರ್ಬೋದು, ರಾಜಕಾರಣಿಗಳಿರ್ಬೋದು, ಪತ್ರಕರ್ತರಿರ್ಬೋದು, ಅವ್ರನ್ನೆಲ್ಲರನ್ನು ತುಂಬ ತುಂಬ ಆತ್ಮೀಯತೆಯಿಂದ ಪ್ರೀತಿಯಿಂದ ನಡೆಸ್ಕೊತ ತನ್ನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಒಬ್ಬ ಒಳ್ಳೆಯ ನಿರೂಪಕರಾಗಿ ಕೆಲಸ ಮಾಡ್ತಾ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಆಮೇಲೆ ಅವರ ಬಗ್ಗೆ ನೀವು ಹೇಳ್ತಾ ಹೋದರೆ ಇನ್ನೂರು ಮುನ್ನೂರು ಪುಟಗಳ ಒಂದು ಪರಿಚಯನೇ ಇದೆ. ಹೀಗಾಗಿ ನಾನು ಅಷ್ಟೆಲ್ಲ ಹೇಳ್ಕೊಳ್ಳೋಕ್ಕೆ ಹೋಗಲ್ಲ. ನನಗೆ ಕಂಡಿದ್ದು ಯಾವುದೇ ಒಂದು ಸಮ್ಮೇಳನ, ಯುವಕರ ಕಾರ್ಯಕ್ರಮ ಇದ್ದಾಗ ಒಂದು ಪಾದರಸದಂಥ ಹುಡುಗ ಓಡಾಡ್ತಾ ಇರ್ತಾರೆ. ನೀನು ಯಾರಪ್ಪ ಅಂತ ನಾನು ಅವ್ರನ್ನ ಕೇಳಿದಾಗ ಅವ್ರು ಹೇಳಿದರು, ಸಂಜಯ್ ಕುಮಾರ್ ಯ ಬಿರಾದಾರ್ ಅಂತ. ಮೂಲತಃ ಉತ್ತರ ಕರ್ನಾಟಕದವರು, ಧಾರವಾಡದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಹಲವಾರು ವಿಷಯದಲ್ಲಿ ಗೋಲ್ಡ್ ಮೆಡಲಿಸ್ಟು, ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಹೀಗೆ ಹೇಳ್ತಾ ಹೋದರೆ ನನಗೆ ಭಾಳ ಸುಸ್ತಾಗತ್ತೆ ಅನ್ನೋಷ್ಟರ ಮಟ್ಟಿಗೆ ಇವರ ಒಂದು ಸ್ವವಿವರ ಇದೆ. ಹೀಗಾಗಿ ಅವ್ರನ್ನ ಮೊದಲು ಕಾರ್ಯಕ್ರಮಕ್ಕೆ ಪರಿಚಯ ಮಾಡಿಕೊಟ್ರೆ ನನ್ನ ಜವಾಬ್ದಾರಿ ಕಡಿಮೆ ಆಗುತ್ತೆ. ಹೀಗಾಗಿ ಸಂಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಮೇಡಮ್. ನಮಸ್ತೆ.
ಏನು ಅನ್ನಿಸ್ತಾ ಇದೆ akashvani ಸಂದರ್ಶನ?
ಬಹಳ ಸಂತೋಷವಾಗ್ತಿದೆ ಮೇಡಮ್. ನನಗೆ ಧಾರವಾಡದಲ್ಲಿ ಆಕಾಶವಾಣಿಯಲ್ಲಿ ಮಾಯಾರಮನ್ ಮೇಡಮ್ ಅವರು ಸಂದರ್ಶನ ಮಾಡಿದ್ರು. ಆದರೆ ಅದಕ್ಕೆಲ್ಲದಕ್ಕಿಂತ ಹೆಚ್ಚು ಖುಷಿಯಾಗಿ ಇವತ್ತು ಕರ್ನಾಟಕದಿಂದಲೇ ಪ್ರಸಾರವಾಗುವಂತಹ ಒಂದು ಕರ್ನಾಟಕದ ಮುಖ್ಯ ಕೇಂದ್ರವಾದಂತಹ ಆಕಾಶವಾಣಿಯಲ್ಲಿ, ಅದು ಕರ್ನಾಟಕ ಕಂಡ ಅಪ್ರತಿಮ ಒಬ್ಬ ಮಹಿಳಾ ಸಾಧಕಿ ಹಾಗೂ ಮಹಿಳೆಯಲ್ಲಿ ಬಹಳ ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸಿದಂತಹ ನಿರ್ಮಲಾ ಎಲಿಗಾ ಎಲಿಗಾರ್ ಮೇಡಮ್ ಅವರೇ ನನ್ನ ಒಂದು ಸಂದರ್ಶನವನ್ನು ತೆಗೆದುಕೊಳ್ಳುತ್ತಿರುವುದು ನನಗೆ ಬಹಳ ಸಂತೋಷ ಹಾಗೂ ಆನಂದವಾಗುತ್ತಿದೆ ಮೇಡಮ್.
ಸಂಜಯ್ ಬಿರಾದಾರ್, ಈಗ ನೀವು ಪಾಪ ತುಂಬ ಕಷ್ಟದಲ್ಲಿ ಓದಿ ಬಂದು ಬಂದಂಥವ್ರು, ವಿಷಯಗಳ ಆಯ್ಕೆನೂ ಅಷ್ಟೇ, ಪೊಲಿಟಿಕಲ್ ಸೈನ್ಸ್, ಅದರಲ್ಲಿ ಅಡ್ಮಿನಿಸ್ಟ್ರೇಷನಲ್ಲಿ ಗೋಲ್ಡ್ ಮೆಡಲಿಸ್ಟ್ ಪಡೆದವರು. ಏನು ಕನಸಿದೆ ನಿಮಗೆ ಸಮಾಜದಲ್ಲಿ?
ಮೇಡಮ್, ನಾನು ಎಲ್ಲರೂ L K G U K G ಅಂತ ಹೇಳ್ತಾರೆ. ನಾನು ಭಿನ್ನತೆಯಿಂದ ಹಿಡ್ಕೊಂಡು ಒಂದು ನನ್ನ ಸ್ನಾತಕೋತ್ತರ ಪದವಿ ಮುಗಿಯುವವರೆಗೂ ನಾನು ಕನ್ನಡ ಮಾಧ್ಯಮದಲ್ಲಿಯೇ ಓದಿದಂತಹ ಹಳ್ಳಿ ಪ್ರತಿಭೆ. ಹಾಗೂ ಅದೇ ರೀತಿಯಾಗಿ ನಾನು ಭಿನ್ನತೆಯಿಂದ ಹನ್ನೆರಡನೇ ತರಗತಿವರೆಗೂ ನನ್ನ ಸ್ವಗ್ರಾಮ ವಿಜಯಪುರ ಜಿಲ್ಲೆಯ ತೆಲಗಿ ಗ್ರಾಮದಲ್ಲಿನೇ, ಒಂದು ಬಸವನಾಡಿನ ಜನ್ಮಸ್ಥಳವಾದ ಬಸವನ ಬಾಗೇವಾಡಿ ತಾಲೂಕಿನ ತೆಲಗಿ ಗ್ರಾಮದಲ್ಲಿಯೇ ನಾನು ನನ್ನ ಒಂದು ಹನ್ನೆರಡನೇ ತರಗತಿವರೆಗೂ ಓದನ್ನು ಮುಗಿಸಿಕೊಂಡು ಕನ್ನಡ ಮಾಧ್ಯಮ ಹಾಗೂ ಗ್ರಾಮೀಣ ಮಾಧ್ಯಮದಲ್ಲಿ ಮುಗಿಸಿದಂಥ ವಿದ್ಯಾರ್ಥಿ ಮೇಡಮ್. ಅದೇ ರೀತಿಯಾಗಿ ಮುಂದೆ ನಾನು ಹನ್ನೆರಡನೇ ತರಗತಿವರೆಗೆ ನಾನು ದ್ವಿತೀಯ ಪಿ ಯು ಸಿಯಲ್ಲಿ ಎಂಬತ್ನಾಲ್ಕು ಪಾಯಿಂಟ್ ಅರವತ್ನಾಲ್ಕು ಅಂಕಗಳನ್ನು ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ಮುಂದೆ ನಾನು ಗೂಗಲಲ್ಲಿ ಹೋಗಿ ನೋಡಿದಾಗ ನನಗೆ ಕರ್ನಾಟಕ ಕಾಲೇಜು ಕಂಡದ್ದು. ಅಲ್ಲಿ ಗಿರೀಶ್ ಕಾರ್ನಾಡ್ ಅವರು, ಚಂದ್ರಶೇಖರ್ ಕಂಬಾರವರು ಹಾಗೂ ಚನ್ನವೀರ ಕಣವಿಯವರು ಹಿರಿಯ ಸಾಹಿತಿಗಳು ಓದಿದ್ದು ಕಂಡುಬಂತು. ಅದೇ ರೀತಿಯಾಗಿ ಹಲವಾರು ಅಧಿಕಾರಿಗಳು, I A S officer, I P S ಆಫೀಸರ್ಗಳು ನಮ್ಮ ಕರ್ನಾಟಕದ ಒಂದು ಕೆಂಪು ಕೋಟೆಯಲ್ಲಿ ಓದಿದ್ದಾರೆ ಅಂತ ಅನ್ನಿಸ್ತು. ನನಗೂ ಇದೇ ಕಾಲೇಜಲ್ಲಿ ಓದಬೇಕು ಅಂತ ಹೇಳಿ ನಾನು ಮನಸ್ಸು ಮಾಡಿದೆ. ಆದರೆ ಅವತ್ತು ನನಗೆ ಹಚ್ಚ ಒಂದು ಹೋಗಿ ಪ್ರವೇಶವನ್ನು ಪಡಿಬೇಕಪ್ಪ ಅಂತಂದ್ರೆ ಅಲ್ಲಿ ನನಗೆ ಯಾರೂ ಸಂಪರ್ಕ ಇರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಮನೇಲಿ ನಮ್ಮ ತಂದೆ ತಾಯಿಯರು, ನೀನು ಎಲ್ಲಿ ಹೋಗಿಲ್ಲಪ್ಪ ಮನೆ ಬಿಟ್ಟು, ನೀನು ಎಂಟು ವರ್ಷಗಳ ಕಾಲ ಇಲ್ಲೇ ವಿಜಯರಾವ್ ಬೆಟ್ಕೇರಿಯವರ ಮನೆಯಲ್ಲಿ ಇದ್ದಿ, ಅವ್ರ ಮನೆ ಒಳಗಡೆನೆ ಓದಿ ಎಂಟು ವರ್ಷಗಳ. ನಮ್ಮ ಮನೇಲಿ ಭಾಳ ಕಿತ್ತು ತಿನ್ನುವಂಥ ಕಡು ಬಡತನ. ನಾನು ಎಲ್ಲಾದರೂ ನನಗೆ ನಾಲ್ಕನೇ ತರಗತಿ ಇದ್ದಾಗಲೇ ನಾನು ಒಬ್ಬ ದೊಡ್ಡ ಒಂದು ಶಾಲೆಯಲ್ಲಿ ಓದಬೇಕು, ನಾನು ಇಂಗ್ಲೀಷ್ ಮೀಡಿಯಮ್ಗೆ ಹೋಗಬೇಕು ಅನ್ನೋ ಒಂದು ಮನೋಭಾವನೆಗಳು ಭಾಳ ಬರ್ತಿತ್ತು. ಆದರೆ ಒಂದು ಆ ಬಡತನದಿಂದ ನಮ್ಮ ತಂದೆ ತಾಯಿ ಇಲ್ಲಪ್ಪ ಇಲ್ಲೇ ಓದು ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಅಲ್ಲೇ ತೆಲುಗು ಶಾಲೆಯಲ್ಲಿ ಓದ್ಕೊಂಡು ಮುಂದೆ ಹನ್ನೆರಡನೇ ತರಗತಿಗೆ ನಾನು ಇಲ್ಲಿ ಮುಂದೆ ಬಂದೆ madam.
Dharwad university, Karnataka K C D,
Dharwad ಕರ್ನಾಟಕದ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಮಹಾವಿದ್ಯಾಲಯವಾದ ಕೆ ಸಿ ಡಿ ಕಾಲೇಜಿಗೆ ನಾನು ಒಂದು ಪಾದಾರ್ಪಣೆಯನ್ನು ಮಾಡ್ತೀನಿ ಮೇಡಮ್. ಅಲ್ಲಿ ಒಂದು ಶ್ಲೋಗನ್ ಇದೆ, ತಮಗೆಲ್ಲರಿಗೂ ಗೊತ್ತಿರ್ಬೋದು, ತಾವು ಸಹಿತ ಧಾರವಾಡದವರಾಗಿರೋದ್ರಿಂದ.
ಅದೇ ಕಾಲೇಜಿನೊಳೆ
ಹಾಂ, ಅದೇ ಕಾಲೇಜಿನವರು. ಬಹಳ ಹೆಮ್ಮೆ ಆಗುತ್ತಿದೆ ನೋಡಿ ಮೇಡಮ್. ಅವಿನಾವ ಭಾವ ಸಂಬಂಧ ಯಾವ ರೀತಿ ಕೂಡ್ತಾ ಇದೆ ಅಂತಂದರೆ ಹೇಳ್ತಾರೆ, ನಾವು ಹೋಗಬೇಕಾದ್ರೆ ಕೆ ಸಿ ಡಿ ಕಾಲೇಜಿನಲ್ಲಿ ಪ್ರಥಮ ವರ್ಷಕ್ಕೆ ಅಡ್ಮಿಷನ್ ತಗೊಂಡು ಹೋಗಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಮಂಗಗಳಾಗಿರ್ತೀವಂತೆ, ನಾವೆಲ್ಲರೂ ಮಂಗಗಳಾಗಿರ್ತೀವಂತೆ. ಆದರೆ ಅದೇ ಕೆ ಸಿ ಡಿ ಕಾಲೇಜಿನಿಂದ ನಾವೊಂದು ಪದವಿಯನ್ನು ಪಡೆದುಕೊಂಡು ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಸಿಂಹದ ಸ ಮರಿಗಳಾಗಿ ಸಿಂಹಗಳಾಗಿ ನಾವು ಹೊರಹೊಮ್ತೀವಂತ ಹೇಳ್ತಾರೆ.
ಹೊರಗಡೆ ಹೋಗು ಮರಿಗಳು
ಅಂಥ ಒಂದು ಪ್ರತಿಷ್ಠಿತ ಕರ್ನಾಟಕ ಕಾಲೇಜಿನಲ್ಲಿ ನಾನು ಅಷ್ಟು ದೊಡ್ಡ ದೊಡ್ಡ ವ್ಯಕ್ತಿ <laughs> ಬಂದಿದ್ದೀನಿ ಮೇಡಮ್.
ಸಿಂಹದ ಮರಿಯಾಗಿ ಹೊರಗಡೆ ಬಂದ್ರಿ. ಹೋಯ್ತು,
ಇನ್ನೂ ಬರುವುದು ಬಹಳ ಇದೆ.
ಆಯಿತು ಸಂಜಯ್ ಕುಮಾರ್, ಸಿಂಹ ಏನೋ ಆಗ್ಬಿಟ್ರಿ. ಓದು ಮುಗಿದ ತಕ್ಷಣ ಎಲ್ಲೋ ಒಂದು ಕಡೆ ನೌಕರಿ ಮಾಡಬೇಕು, ನಮ್ಮ ತಂದೆ ತಾಯಿನ ನೋಡ್ಕೋಬೇಕು ಅಂತ ಸಾಮಾನ್ಯವಾಗಿ ಯುವಕರಿಗಿರುತ್ತೆ. ಅಂದರೆ ನೀವು ಈ ಸಂಘಟನೆ, ಈ ಸಮಾಜ ಸೇವೆ, ನಿಮಗೇನೇ ಒಂದು ಕಷ್ಟದಲ್ಲಿ ಇರುವಾಗಲೂ ಕೂಡ ಈ ಥರದ್ದು ಯಾಕೆ ನಿಮಗೆ ಒಲವು ಬಂತು, ಯಾಕೆ ಹಿಂಗೆ ಮಾಡಿದ್ರಿ? ಯಾಕೆ ನಿಮ್ಮ ಪ್ರತಿಭೆಗೆ ಒಂದು ಒಳ್ಳೆ ಕೆಲಸ, ಸರ್ಕಾರಿ ನೌಕರಿ ಮಾಡಿಕೊಂಡು ಈಗ ಹೋಗ್ಬೇಕಿತ್ತಲ್ವ, ಯಾಕೆ ಹಿಂಗೆ?
ಇಲ್ಲ ಮೇಡಮ್, ನನಗೆ ಇವತ್ತಿಗೂ ನಾನು ನನ್ನ ಒಂದು ನಿಜವಾದ ಕನಸು, ನಾನು I A S ಅಧಿಕಾರಿ ಆಗಬೇಕು, ನಾನು ಒಂದು I A S ಪರೀಕ್ಷೆನ ಪಾಸ್ ಮಾಡಿ ನಾನು ಒಂದು ದೇಶಕ್ಕೆ ಒಬ್ಬ ಒಳ್ಳೆಯ ಅಧಿಕಾರಿಯಾಗಿ ಹೊರಹೊಮ್ಮಬೇಕು ಅನ್ನೋದು ನನ್ನ ಕನಸು ಮೇಡಮ್. ಅದು ನಾನು ಐದನೇ ಕ್ಲಾಸಿಂದ ನಾನು ಇಟ್ಕೊಂಡು ಬಂದಿದ್ದೀನಿ, ಅದನ್ನು ನಾನು ಖಂಡಿತವಾಗ್ಲೂ ನೆರವೇರಿಸ್ತೀನಿ. ಆದರೆ ಈ ಒಂದು ವಿದ್ಯಾರ್ಥಿ ಜೀವನ ಅನ್ನುವುದೇನಿದೆಯಲ್ಲ, ಈ ಒಂದು ನಾನು ಕರ್ನಾಟಕ ಕಾಲೇಜಿಗೆ ಬಿ ಎ ಪದವಿಗೆ ಪ್ರಥಮ ಸ್ಥಾನದಲ್ಲಿ ಒಂದು ಪ್ರಥಮ ವರ್ಷಕ್ಕೆ ಕಾಲಿಟ್ಟಾಗ ಅಲ್ಲಿ ಕರ್ನಾಟಕ ಕಾಲೇಜು ಅಂದು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಪ್ರಾರಂಭವಾದ ಕಾಲೇಜಿಗೆ ಶತಮಾನೋತ್ಸವವನ್ನು ನೂರರ ಸಂಭ್ರಮದಲ್ಲಿ ಕಾಲೇಜಿತ್ತು.
ಹೌದು,
ಅಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೇಳಕ್ಕೆ ನಾನು ಪಾದಾರ್ಪಣೆಯನ್ನು ಮಾಡಿದ್ದು ನನ್ನ ಒಂದು ಸೌಭಾಗ್ಯವೇ ಸರಿಯಾಗಿತ್ತು ಮೇಡಮ್. ಯಾಕಪ್ಪ ಅಂತಂದರೆ ಅಂತಹ ಭಾಗ್ಯ ಯಾರಿಗೂ ಸಿಗಂಗಿಲ್ಲ ನೋಡಿ. ಅಂದು ರಾವಿನ್ಸ್ ಅವರಿಂದ ಪ್ರಾರಂಭವಾದ ಕಾಲೇಜು ಡಾಕ್ಟರ್ ರಾಜೇಶ್ವರಿ ಮಹೇಶ್ವರಿ ಅವರ ಒಂದು ಹಸ್ತದಿಂದ ಒಂದು ಉದ್ದ ಶತಮಾನೋತ್ಸವನ ಆಚರಿಸ್ಕೊಳ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಮೋಹನ್ ಶಾಂತಿಗೌಡ ಅವರು ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಜಡ್ಜು ಕಿರಣ್ ಕುಮಾರ್ ಅವರಾಗಿರ್ಬೋದು, ಆಮೇಲೆ ಇಸ್ರೋ ಅಧ್ಯಕ್ಷರಿದ್ದರು ಅವಾಗ ಅವರು. ಅದೇ ರೀತಿಯಾಗಿ ಗಿರೀಶ್ ಕರ್ನಾಡ್ ಅವರಾಗಿರ್ಬೋದು, ಚಂದ್ರಶೇಖರ್ ಕಂಬಾರ್ ಅವರಾಗಿರ್ಬೋದು, ಆಮೇಲೆ ವೀಣಾ ಶಾಂತೇಶ್ವರ್ ಮೇಡಮ್ ಅವರಾಗಿರ್ಬೋದು, ವೈದೇಹಿ ಮೇಡಮ್ ಆಗಿರ್ಬೋದು, ಹಿರಿಯ ಸಾಹಿತಿಗಳು, ರಂಗಕರ್ಮಿಗಳು, ಈ ರಹಾ ದೇಶಪಾಂಡೆ ಅವರಂಥ ಎಲ್ಲ ಕವಿಗಳು, ಸಾಹಿತಿಗಳು ಎಲ್ಲರೂ ಬರ್ತಾಯಿದ್ರು. ಅದನ್ನೆಲ್ಲವನ್ನು ನೋಡಿದಾಗ ನಾನು ಓದಿನೊಂದಿಗೆ ನಾನು ಇವರಂತೆ ನಾನು ಆಗಬೇಕನ್ನೋ ಒಂದು ಮನೋಭಾವನೆ ನನಗೆ ಬಂತು. ಅಬ್ಬಾ, ಇಷ್ಟೊಂದು ದೊಡ್ಡ ದೊಡ್ಡ ಸಾಹಿತಿಗಳನ್ನ ನಾನು ಅವರ ಒಂದು ಕ ಪುಸ್ತಕಗಳಲ್ಲಿ ಒಂದು ಹೂವು ಹೆಚ್ಚಿಗಿಡಿತೀನಂತ ಹೇಳಿ ಒಂದು ವೀಣಾ ಶಾಂತೇಶ್ವರ ಕವಿತೆಯನ್ನು ಓದ್ತಾ ಇದ್ದೆ. ಅದೇ ಮೇಡಮ್ ಅವರು ನನ್ನನ್ನು ಮಗ ಎಂದು ಕರೀತಾರೆ. ನನಗೆ ಬಹಳ ಸಂತೋಷ ಆಗ್ತದೆ ಮೇಡಮ್.
ಈಗ ನಿಜಪ್ಪ, ನೀ ಎಲ್ಲರ ಪ್ರೀತಿಯನ್ನು ಗಳಿಸ್ಕೊಂಡಿದ್ದೀಯಾ, ಇಡೀ ರಾಷ್ಟ್ರಾದ್ಯಂತ ನಿಂದದೇ ಆದ ಒಂದು ನೆಟ್ವರ್ಕನ್ನು ಡೆವಲಪ್ ಮಾಡ್ಕೊಂಡಿದ್ದೀಯಾ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಈಗ I A S ಅಂತ ಹೇಳ್ತಾ ಇದ್ದೀರಾ, ನಿನ್ನ ಮುಂದಿನ ಗುರಿ ಏನು? I A ಎಸ್ಸಿಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ?
ಹೌದು ಮೇಡಮ್, ನಾನು ಬಿ ಎಯನ್ನು ಮುಗಿಸ್ಕೊಂಡು ನಾನು masters M A in public ಅಡ್ಮಿನಿಸ್ಟ್ರೇಷನ್ನ ಇದು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಎರಡನೇ ಸ್ಥಾನದಲ್ಲಿ ಒಂದು ತೇರ್ಗಡೆ ಹೊಂದಿದ್ದೀನಿ. ನಾನು I A S ಪರೀಕ್ಷೆಗೆ ಐದುನೂರು ಅಂಕಗಳಿಗೆ ಒಂದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನನ್ನು ಆಪ್ಷನಲ್ ಆಗಿ ತಗೊಳ್ಳೋದಕ್ಕೋಸ್ಕರ ನಾನು ಅದರಲ್ಲಿ ಮಾಸ್ಟರ್ಸ್ ಮಾಡಿರೋದು ಮೇಡಮ್. ಅದಕ್ಕಾಗಿ ನಾನು ಒಂದು ಬೇಸಿಕ್ ಅನ್ನೋದು ಒಂದು ಎನ್ ಸಿ ಆರ್ ಟಿ ಪುಸ್ತಕಗಳನ್ನ ಹಿಡಿದುಕೊಂಡು ಅದೇ ರೀತಿಯಾಗಿ ಒಂದು ಆಪ್ಷನಲ್ ಪೇಪರನ್ನು ನಾನು ಭಾಳ ಚೆನ್ನಾಗಿ ಓದ್ಕೊತಾ ಇದ್ದೀನಿ. ಹಾಗೆ ಅದನ್ನು ಕವರ್ ಮಾಡಿದ್ದೀನಿ ಕೂಡ. ನನಗೆ ಇನ್ನೂ ಸ್ವಲ್ಪ ಒಂದು ಒಂದು ಕೋಚಿಂಗ್ ಅವಶ್ಯಕತೆ ಇದೆ. ಹಾಗಾಗಿ ನಾನು ಅದನ್ನು ಪಡೆದುಕೊಂಡು ನಾನು ಮುಂಬರುವ ಎರಡು ಸಾವಿರದ ಇಪ್ಪತ್ತೈದು ಅಥವಾ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾನು ಫೆಬ್ರವರಿಲಿ ಒಂದು ಪರೀಕ್ಷೆಯನ್ನು ಕಟ್ಟಿ ಜೂನಲ್ಲಿ ನಾನು ಪರೀಕ್ಷೆಯನ್ನು ಎದುರಿಸ್ತೀನಿ. ನಾನು ಒಂದು ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ತೀನಿ ಅನ್ನೋ ಒಂದು ಛಲ ಮತ್ತು ಒಂದು ದೃಢವನ್ನು ನಾನು ಹೊಂದಿದ್ದೇನೆ ಮೇಡಮ್.
ಅಂದರೆ ಈಗ ನೀವು ಪ್ರಿಲಿಮಿನರಿಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಾ, ಅದಕ್ಕೆ ನಿಮ್ಮ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಒಂದು ಸಬ್ಜೆಕ್ಟು ತಗೋಬೇಕು ಅಂತ.
ಹೌದು ಮೇಡಮ್, ನಾನು ಸಿದ್ಧತೆ ಮಾಡ್ಕೋತಾ ಇದ್ದೀನಿ. ಹಾಂ, ಒಂದು ಆಪ್ಷನಲ್ ಪೇಪರ್ ಐದುನೂರು ಅಂಕಗಳಿಗೆ ನಾವು ತೆಗೆದುಕೊಳ್ಳಬಹುದು ಮೇಡಮ್.
ಅದರ ಜೊತೆಗೆ ಯಾವ ಪೇಪರ್ ತಗೋತೀರಾ?
ನಾನು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನೇ ಒಂದು ಐಚ್ಛಿಕ ವಿಷಯವನ್ನಾಗಿ ತೆಗೆದುಕೊಳ್ತೇನೆ ಮೇಡಮ್.
ಹಾಂ,
ಅದೇ ರೀತಿಯಾಗಿ ಉಳಿದ ವಿಷಯಗಳು ನಮಗೆ ಕಾಮನ್ ಆಗಿರುತ್ತವೆ.
ಈಗ ಈಗ ಈ ಒಂದು ಸಿದ್ಧತೆಗೆ ಕೋಚಿಂಗ್ ಕ್ಲಾಸಿನ ಅಗತ್ಯ ಇದೆ ಅಂತ ಹೇಳಿದ್ರಿ. ಈ ನಿಟ್ಟಿನಲ್ಲಿ ಏನು ಅಪ್ರೋಚ್ ಮಾಡಿದ್ದೀರಾ? ಯಾಕೆಂದರೆ ನಮ್ಮ ಕೇಳುಗರು ಎಷ್ಟೋ ಜನ I A S ಮಾಡಬೇಕು ಅಂತಿರ್ತಾರೆ, ಅವ್ರಿಗೆ ಕನಸುಗಳಿರುತ್ತೆ. ಪ್ರೈಮರಿ ಸ್ಕೂಲಲ್ಲಿ ಒಂದು ನಾನು ಡಿಸ್ಟ್ರಿಕ್ಟ್ ಜಿಲ್ಲಾಧಿಕಾರಿ ಆಗಬೇಕು, ನನ್ನ ಜಿಲ್ಲೆಗೆ ಏನಾದರೂ ಸಹಾಯ ಮಾಡಬೇಕು, ಯಾರೇ ಒಂದು ಆಡಳಿತದಲ್ಲಿ I A S officer ಆಗಬೇಕು ಅನ್ನೋದು ಒಂದು ಮಕ್ಕಳ, ಸಾಮಾನ್ಯ ಮಕ್ಕಳ ಕನಸಾಗಿರುತ್ತೆ. ಅಂಥವ್ರಿಗೆ ಕನಸೇನೋ ಇರುತ್ತೆ, ಕನಸು ಸಾಂದ್ರವಾಗಬೇಕು, ಪ್ರಯತ್ನಗಳು ಅದೇ ಮಾರ್ಗದಲ್ಲಿ ನಡಿಬೇಕು. ಈ ನಿಟ್ಟಿನಲ್ಲಿ ನೀವು ಯಾರನ್ನು ಯಾರನ್ನು ಸಂಪರ್ಕ ಮಾಡಿದ್ದೀರಾ? ಈಗ ನೀವು ಏನು ನಿರೀಕ್ಷೆ ಮಾಡ್ತೀರಾ?
ಈ ಹೌದು ಮೇಡಮ್, ಖಂಡಿತವಾಗ್ಲೂ ನಾನು ಈ ಒಂದು I A S ಪರೀಕ್ಷೆನ ಪಾಸ್ ಆಗಬೇಕಪ್ಪ ಅಂತ ಹೇಳಿ ನಾನು ಅದಕ್ಕೆ ಆದಂಥ ಒಂದು ಪ್ರಯತ್ನ ಸಿದ್ಧತೆಗಳನ್ನು ನಡೆಸ್ಕೊಳ್ತಾ ಇದ್ದೀನಿ.
ಸಿದ್ಧತೆಯನ್ನು
ನನಗೆ ಜುಬಿನ್ ಮೊಹಪಾತ್ರ ಅವರಾಗಿರ್ಬೋದು, all over India forty three ರ್ಯಾಂಕಲ್ಲಿ ಬಂದಿದ್ದಾರೆ ಜುಬಿನ್ ಮೊಹಪಾತ್ರ ಸರ್ ಅವರು ಸಹಿತ ನನಗೆ ಗೈಡ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ದೀಪಾ ಚೌಹಾಣ್ ಮೇಡಮ್ ಅವರು ಸಹಿತ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದರು ಧಾರವಾಡದವರು, ಅವರು ಸಹಿತ ನನಗೆ ಬಹಳವಾಗಿ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ಸಾಧನಾ ಪೋಟೆ ಮೇಡಮ್ ಅವರಾಗಿರ್ಬೋದು, ಇವತ್ತು ಕರ್ನಾಟಕ ಸರ್ಕಾರದ ನಿರ್ದೇಶಕಿಯಾಗಿದ್ದಾರೆ ಉದ್ಯೋಗ ವಿನಿಮಯ ಇಲಾಖೆಗೆ, ಅವರು ಸಹಿತ ನನಗೆ ಬಹಳ ಒಳ್ಳೆಯ ಮಾರ್ಗದರ್ಶನ ನೀಡಿದ್ದಾರೆ. ನನಗೆ ಎಲ್ಲ ರೀತಿಯ ಒಂದು ಜ್ಞಾನಗಳು ಅಂತಂದರೆ I A S ಪರೀಕ್ಷೆಗೆ ಯಾವ ರೀತಿ ನಾವು ಒಂದು ಪ್ರಿಪ್ರೇಷನ್ ಇರಬೇಕು, ಸಿದ್ಧತೆ ಇರಬೇಕು ಅಂತ ಹೇಳಿ ನೋಡಿದಾಗ ನಾವು ಈ ಒಂದು ಎನ್ ಸಿ ಆರ್ ಟಿ ಪುಸ್ತಕಗಳನ್ನಾಗಿರ್ಬೋದು, ಆಮೇಲೆ ದ ಹಿಂದೂ ಪೇಪರ್ಗಳನ್ನು ವಿತೌಟ್ ಕೋಚಿಂಗ್ ನಾವು ಈಗ ಒಂದು ಯೂಟ್ಯೂಬ್ ಮೂಲಕ ಒಂದು ಕ್ಲಾಸ್ಗಳನ್ನು ಕೇಳಿಕೊಂಡು, ಅದೇ ರೀತಿಯಾಗಿ ನಾವು ಹಿರಿಯ I A S ಅಧಿಕಾರಿಗಳಾಗಿರ್ಬೋದು, ಯಾರಾದರೂ ಒಂದು I A S I P S ಎಕ್ಸಾಮನ್ನು clear ಮಾಡಿರ್ತಾರಲ್ಲ ಅಂಥ ವ್ಯಕ್ತಿಗಳನ್ನು ಹೋಗಿ ಒಂದು ಮಾತನಾಡಿಸೋದಾಗಿರ್ಬೋದು, ಅವರಿಂದ ಒಂದು ಸಲಹೆಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಅದನ್ನು ನಾನು ಮಾಡ್ತಾ ಇದ್ದೀನಿ, ಇವತ್ತಿಗೂ ಮಾಡುತ್ತಾನೇ ಇದ್ದೀನಿ.
ಸಿದ್ಧತೆ
ಯಾಕಪ್ಪ ಅಂತಂದರೆ ಜ್ಞಾನ ಅನ್ನೋದು ನಿಂತ ನೀರಲ್ಲ, ಸೊ ಅದು ಹರಿತಾನೇ ಇರುತ್ತದೆ. ನಾವು ಸಾಯುವವರೆಗೂ ತಿಳಿದುಕೊಳ್ಳೋದು ಬಹಳ ಇದೆ. ಇವತ್ತು ಎಷ್ಟೋ ಜನ I A S ಅಧಿಕಾರಿಗಳು ಹೇಳ್ತಾರೆ, ಸಂಜಯ್ ನೀನು I A S ಮಾಡಬೇಕು, ನಿನ್ನ ಕೈಯಿಂದ ಆಗತ್ತಂತ ಹೇಳಿ. ಯಾಕಪ್ಪ ಅಂತಂದರೆ ನಾವು ಕೂಡ I A S ಪರೀಕ್ಷೆ ಪಾಸಾಗಿದ್ದೀವಿ, ಆದರೆ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡೋಕ್ಕಾಗಂಗಿಲ್ಲ. ಆದರೆ ನಾವು ಸ್ವಲ್ಪ ಕವರ್ ಮಾಡಿದ್ರು I A S ಪರೀಕ್ಷೆ ಪಾಸ್ ಆಗ್ಬೋದು, ಹಾಗಾಗಿ ನೀನು ಅದಕ್ಕೆ ಓದು ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ಸಲ ನೀನು ಕನ್ನಡ ಮೀಡಿಯಮ್ದವನಾಗಿರೋಕ್ಕಾಗಿ, ಯಾಕಂದರೆ ಅದು ಒಂದು ದೇಶದ ಒಂದು ಅತ್ಯುನ್ನತ ಹುದ್ದೆ ಆಗಿರೋಸ್ಕೋಕೆ ಹಿಂದಿ ಮತ್ತು ಇಂಗ್ಲೀಷಲ್ಲಿನೇ ನಾವು ಪರೀಕ್ಷೆಯನ್ನು ಬರೀಬೇಕು. ಆದರೆ ಐಚ್ಛಿಕ ವಿಷಯವನ್ನು ತಗೊಂಡಾಗ ನಾವು ಅದನ್ನು ಇಂಗ್ಲೀಷಲ್ಲಿ ಓದ್ಕೊಂಡು ಕನ್ನಡದಲ್ಲಿ ಬರೆಯುವಂಥ ಅವಕಾಶ ನಮಗೆ ಇವಾಗ U P S C commission ಆಯೋಗ ನೀಡಿದೆ ಮೇಡಮ್. ಹಾಗಾಗಿ ನಾನು ಆ ನಿಟ್ಟಿನಲ್ಲಿ ನನಗೆ ಕೋಚಿಂಗ್ ಅವಶ್ಯಕತೆ ಯಾಕಿದೆಯಪ್ಪ ಅಂತಂದರೆ, ನಾನು ಕನ್ನಡ ಮೀಡಿಯಂ ವಿದ್ಯಾರ್ಥಿ ಆಗಿದ್ದೇನೆ ಹೌದು, ಆದರೆ ಇಂಗ್ಲೀಷನ್ನು ಗ್ರಹಿಸಿಕೊಳ್ಳುವಂಥ ಶಕ್ತಿ ನನಗಿದೆ. ಆದರೆ ಒಂದೊಮ್ಮೆ ನಾನು ಕನ್ನಡದ ಹೋಗಿ ನಾನು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನಾನು ಒಂದು ಸಾರಿ ಕೋಚಿಂಗನ್ನು ತೆಗೆದುಕೊಂಡಾಗ ನಾನು ಮುಂದೆ ಪ್ರಥಮ ಒಂದು ಪರೀಕ್ಷೆಯನ್ನು ಕಟ್ಟಿ ಪ್ರಥಮ ಸ್ಥಾನದಲ್ಲಿನೇ ನಾನು ತೇರ್ಗಡೆ ಹೊಂದ್ಬೋದು ಅನ್ನೋ ಒಂದು ಕನಸನ್ನು ಇಟ್ಕೊಂಡು ನಾನು ಈ ಕೋಚಿಂಗನ್ನು ಆಕಾಂಕ್ಷೆಯಾಗಿ ಇಟ್ಕೊಳ್ತಾ ಇದ್ದೀನಿ ಮೇಡಮ್.
ಖಂಡಿತಪ್ಪ, ನಿನ್ನ ಈ ಅಚಲವಾದ ಒಂದು ಗುರಿ ಇದೆಯಲ್ಲ, ಏಕಲವ್ಯ. ನಾನು ಹೇಳ್ತಾ ಇದ್ದೆ, ನೀವು ಎಲ್ಲ I A S ಅಧಿಕಾರಿಗಳನ್ನ ಭೇಟಿ ಆಗ್ತೀನಿ, ಯೂಟ್ಯೂಬನ್ನು ನಾನು ಫಾಲೋ ಮಾಡ್ತೀನಿ ಅಂದಾಗ ನನಗನ್ನಿಸ್ತು ನೀನು ಏಕಲವ್ಯನ ದಾರಿನಲ್ಲಿ ಹೋಗ್ತಾ ಇದ್ದೀರಾ ಅಂತ. ಆದಷ್ಟು ಬೇಗ ಅದಕ್ಕೆ ಯಶಸ್ಸು ಸಿಗಲಿ. ಇಪ್ಪತ್ತ್ಮೂರು ವರ್ಷ ನಿಮಗೀಗ ಅಲ್ವಾ?
ಹೌದು ಮೇಡಮ್.
ಈ ವಯಸ್ಸಿನಲ್ಲಿ ಅಗಾಧವಾದ ಅನುಭವವನ್ನು, ಸಾಮಾಜಿಕ ಅನುಭವವನ್ನು ಪಡ್ಕೊಂಡಿದ್ದೀರಾ. ಬಹುಶಃ ಈ ಅನುಭವ ನಿನ್ನ I A ಎಸ್ಸಿಗೆ ಖಂಡಿತ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನುವ ಒಂದು ಆಸೆ. I A S ಆಗಬೇಕು ಅಂತ ಯಾಕೆ ಅನ್ನಿಸ್ತು?
ನನ್ನ ತಂದೆ ತಾಯಿ ಅನ್ಎಜುಕೇಟೆಡ್ ಮೇಡಮ್, ಅಂದರೆ ಶಾಲೆಯನ್ನು ಕಲ್ತಿಲ್ಲ. ಆದರೆ ನಮ್ಮ ತಂದೆ ತಾಯಿಗೆ ಈ ಎರಡು ರೂಪಾಯಿ ಕೂಲಿಗೆ ಹೋಗ್ತಿದ್ರು ತೆಲಗಿ ಊರಲ್ಲಿ. ನಮಗೆ ಇರೋಕ್ಕೆ ಮನೆ ಇರಲಿಲ್ಲ, ಚಪ್ಪರ ಮನೇಲಿ ಇರ್ತಿದ್ವಿ. ನಮ್ಮ ತಂದೆ ತಾಯಿ ಬಾಡಿಗೆ ಮನೇಲಿದ್ದರು. ಆಮೇಲೆ ಮುಂಚೆ ಊರಿನ ಜನ ಎಲ್ಲ ತೀರ್ಮಾನ ಮಾಡಿ ನಾವು ಯಾವ ಬಾಡಿಗೆ ಮನೇಲಿದ್ವು ಅವ್ರ ಜೊತೆಗೆ ನಮ್ಮ ತಾಯಿನ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಿಂದ್ರಿಸ್ತಾರೆ. ನಮ್ಮ ತಾಯಿ ಗ್ರಾಮ ಪಂಚಾಯತಿ ಒಂದು ಚುನಾವಣೆಯಲ್ಲಿ ಊರಿನ ಜನ ಆರಿಸ್ತಿರ್ತಾರೆ. ಆರಿಸ್ತಂದ್ಮೇಲೆ ನಾನು ಅವಾಗ ಆರು ವರ್ಷದ ಬಾಲಕ, ಆದರೆ ಅಂದಿನ ಒಂದು ಫೋಟೋಗಳನ್ನು ನಾನು ಇವತ್ತು ನೋಡ್ತಾ ಇರ್ತೀನಿ. ಅವತ್ತು ನಮ್ಮ ತಾಯಿ ಒಂದು ಎಲೆಕ್ಷನಲ್ಲಿ ಆ ಗುಲಾಲನ್ನು ಆಡಿರ್ಬೋದು, ಅವರು ಹೋಗಿ ಹೂವನ್ನು ಹಿಡ್ಕೊಳ್ಳೋದಾಗಿರ್ಬೋದು, ಅವರು ಶಾಲನ್ನು ಹಿಡ್ಕೊಳ್ಳೋದಾಗಿರ್ಬೋದು, ಆ ಒಂದು ಚಾಣಾಕ್ಷತೆಯಿಂದ ನಾನು ಮುಂದೆ ಬಂದೆ. ಆದರೆ ನನಗೆ ಮುಂದೆ ಬಂದಾಗ ನಮ್ಮ ತಾಯಿ ಗ್ರ ಒಬ್ಬ ವಿದ್ಯಾವಂತ ಮಹಿಳೆ ಅಲ್ಲದಿದ್ದರೂ ಸಹಿತ ಊರಿನ ಜನ ಮನಸ್ಸು ಮಾಡಿ ನನ್ನ ತಾಯಿಯ ಒಂದು ವಾಕ್ಚಾತುರ್ಯವನ್ನು, ನನ್ನ ತಾಯಿಯ ಒಂದು ನೇರ ನುಡಿಯನ್ನು ಜನರಿಗೆ ಅವರು ತಮಗೆ ತಿನ್ನಕ್ಕಿರದಂಥ ಸಂದರ್ಭದಲ್ಲಿ ತಾವು ಹೋಗಿ ದುಡಿದುಕೊಂಡು ಬಂದಂಥ ಎರಡು ರೂಪಾಯಿನೋ ಅದು ಹತ್ತು ರೂಪಾಯಿನೋ ಕೂಲಿ ಬಂದಿದ್ದರಲ್ಲಿ ಆ ಅಕ್ಕಿಗಳು ಏನು ಬರ್ತಿತ್ತು ಅಂದರೆ ಅನ್ನ ಮಾಡ್ಕೊಂಡು ತಿಂತೀವಲ್ಲ, ಬೇಯಿಸ್ಕೊಂಡು ತಿನ್ನೋದು, ಆ ಅಕ್ಕಿಗಳನ್ನು ಬಡಬಗ್ಗರಿಗೆ ಇನ್ನೂ ನಾವೇ ಬಡವರು ಇರ್ತೀವಿ ಅಂಥ ಸಂದರ್ಭದಲ್ಲಿ ಅವರು ದೀನದಲಿತರಾಗಿರ್ಬೋದು, ಸುತ್ತಮುತ್ತಲ ಇರೋರಿಗೂ ಅವ್ರಿಗೂ ಸಹಿತ ಹಂಚಿಕೊಂಡು ತಿನ್ನುವಂಥ ಬದುಕನ್ನು ನಮ್ಮ ತಾಯಿ ಕಟ್ಕೊಂಡ್ರು. ದೇವರ ಮೇಲೆ ಒಂದು ಅಚಲವಾದ ನಂಬಿಕೆಯನ್ನು ಇಟ್ಕೊಂಡು ನಮ್ಮ ತಾಯಿ ಇನ್ನೊಬ್ರಿಗೂ ನಾವಷ್ಟೇ ಬದುಕಬಾರ್ದು ಭೂಮಿ ಮೇಲೆ, ಪಾಪ ಬಡವ್ರಿಗೂ ಅವ್ರಿಗೂ ಒಂದು ತುತ್ತನ್ನ ಇಲ್ಲ ಅಂತೇಳಿ ಅವ್ರಿಗೂ ಊಟ ಕೊಡ್ತಿದ್ರು. ಅಂಥ ಸಂದರ್ಭದಲ್ಲಿ ನನ್ನ ತಾಯಿ ಬೇರೆ ಬೇರೆಯವ್ರ ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗಿ, ಆಮೇಲೆ ಅವರು ಮೆಣಸಿಕಾಯಿ ಏನೋ ತುಂಬ ತೆಗ್ದಿರ್ತಾರಂತೆ, ನಮಗೆ ಖಾರ ಕೊಡ್ಸೋಕೆ ಮೆಣಸಿಕಾಯಿ ಸಿಗ್ತಿರ್ಲಿಲ್ಲ, ಅಷ್ಟೊಂದು ಕಷ್ಟ ಇತ್ತಂತೆ ನಮ್ಮ ತಾಯಿ ಹೇಳ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಬೇರೆಯವ್ರ ಮನೆಯಿಂದ ತುಂಬ ತೆಗ್ದಿರೋ ಆ ತುಂಬ ಅಂತಂದು ನಮ್ಮ ತಾಯಿ ಕುಟ್ಟಿ ಖಾರ ಮಾಡ್ತಿದ್ರಂತೆ ಪಾಪ. ಆ ಎಲ್ಲ ಕಷ್ಟಗಳನ್ನ ಕೇಳಿದಾಗ ನನ್ನ ತಂದೆ ತಾಯಿ ಇಡೀ ದೇಶದಲ್ಲಿನೇ ಅವರನ್ನು ನಾನು ಗುರುತಿಸ್ಬೇಕು, ಅವರನ್ನು ಒಂದು ಉನ್ನತ ಸ್ಥಾನದಲ್ಲಿ ನೋಡಬೇಕಪ್ಪ ಅಂತಂತಂದರೆ ನಾನು I A S ಅಧಿಕಾರಿ ಆಗಬೇಕನ್ನೋ ಒಂದು ದೃಢವಾದ ಒಂದು ಅಚಲವಾದ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ಅವರಿಗಾಗಿಯೇ ನಾನು I A S ಪರೀಕ್ಷೆಯನ್ನು ಪಾಸ್ ಮಾಡಬೇಕು, ಪಾಸ್ ಮಾಡಿ ನಾನು I A S ಅಧಿಕಾರಿಯಾಗಿ ನಾನು ಆ ಒಂದು ಉನ್ನತ ಸ್ಥಾನಕ್ಕಿದ್ನಂತಂದರೆ ನನ್ನ ತಂದೆ ತಾಯಿಗೆ ಸಿಗುವಂಥ ಗೌರವ ತುಂಬ ಇರುತ್ತೆ.
ಖಂಡಿತ ಸಂಜಯ್ ಕುಮಾರ್ ಬಿರಾದಾರ್, ಖಂಡಿತ ನೀವು ಇದು ನಿಮ್ಮ ಮುಂದಿನ ಹೆಸರು ಈಗ ಎಮ್ ಎ ಅಲ್ಲ, I A S ಅಂತ ಬಂದೇ ಬರುತ್ತೆ ಅನ್ನುವ ಕಣ್ಣುಗಳು, ನಿಮ್ಮ ಅಚಲವಾದ ದೃಷ್ಟಿ ನನಗೆ ಒಂದು ಗೋಚರಿಸ್ತಾ ಇದೆ. ಆದಷ್ಟು ಬೇಗ ತಮ್ಮ ಆ ಸಮಯ ಕೂಡಿ ಬರಲಿ ಅಂತ. ಇದ್ರ ಜೊತೆಗೆ ನಿಮಗೆ ಪ್ರಶಸ್ತಿ ಸನ್ಮಾನಗಳು ಬಿಡಿ, ನನಗೊಂದನ್ನೋದು ಯುನಿಸೆಫಲ್ಲಿ ನಿಮ್ಮನ್ನು ಅಂಬಾಸಿಡರ್ ಆಗಿ ಮಕ್ಕಳ ಕಾರ್ಯಕ್ರಮ ಎಲ್ಲದಕ್ಕೂ ಕೂಡ ಆಯ್ಕೆ ಮಾಡ್ತಾರೆ, ರಾಯಭಾರಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ. ಆ ಒಂದು ಅವಕಾಶ ಮತ್ತು ಅದರ ಬಗ್ಗೆ ನಿಮ್ಮ ಅನುಭವ.
ಹೌದು ಮೇಡಮ್, ನಾನು ಈ ಕರ್ನಾಟಕ ಕಾಲೇಜಲ್ಲಿ ಇದ್ದಾಗ ನಾನು ಈ N S S national service ಸ್ಕೀಮನ್ನು ನಾನು ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ನನಗೆ ಅಲ್ಲಿ ಒಂದು ಎಲ್ಲ ರೀತಿ ಪಾರ್ಟಿಸಿಪೇಟ್ ಮಾಡೋದು, ಈಗ ನ್ಯಾಷನಲ್ ಇಂಡಿಯನ್ ಸ್ಟೂಡೆಂಟ್ ಪಾರ್ಲಿಮೆಂಟಲ್ಲಿ ಆಗುತ್ತೆ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿನ ರಾಷ್ಟ್ರಪತಿಗಳಾದ ಪ್ರಣಬ್ ಮುಖರ್ಜಿ ಅವ್ರ ಜೊತೆ ಇಂಟ್ರಾಕ್ಷನಲ್ಲಿ ಪಾಲ್ಗೊಂಡೆ, ಪ್ರತಿಭಾದೇವಿ ಪಾಟೀಲ್ ಅವ್ರ ಜೊತೆ ಇಂಟ್ರಾಕ್ಷನಲ್ಲಿ ಪಾಲ್ಗೊಂಡೆ. ಅದೇ ರೀತಿಯಾಗಿ ಕೈಲಾಸ್ ಸತ್ಯಾರ್ಥಿ ಅವರ ಎಲ್ಲ ಒಂದು ಸ್ಪೀಚ್ಗಳನ್ನ ಕೇಳಿದಾಗ ನಾನು ಈ ಎಲ್ಲ ರೀತಿಯ ಕಾರ್ಯಕ್ರಮ ನಾನು ಯಾಕೆ ಮಾಡಬಾರ್ದು, ವಿದ್ಯಾರ್ಥಿ ಜೀವನದಲ್ಲಿ ಬರೀ ಓದೋದ್ರೆ ಓದೋದ್ರಷ್ಟೇ ನಮ್ಮದು ಒಂದು ವಿದ್ಯೆ ಅಲ್ಲ, ಹಾಗಾಗಿ ಈ ಯುವ ವಯಸ್ಸಿನಲ್ಲಿ ಮಾಡೋಕ್ಕಾಗದೇ ಇರೋದು ಮುಂದೆ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಯುವಕರಿದ್ದಾಗ ಓದಿನೊಂದಿಗೆ ನಾನು ಮಾಡಬೇಕಂತ ಹೇಳಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತಾ ಮುಂದೆ ಎನ್ ಎಸ್ ಎಸ್ ಒಂದು ಸ್ವಚ್ಛತಾ ಕಾರ್ಯಕ್ರಮಗಳಾಗಿರ್ಬೋದು, ಶಿಬಿರಗಳಾಗಿರ್ಬೋದು, ಆಮೇಲೆ ನ್ಯಾಷನಲ್ ಸೆಮಿನಾರ್ಸ್ಗಳಾಗಿರ್ಬೋದು, ಆಮೇಲೆ ಅದರಲ್ಲಿ ನಿರೂಪಣೆಗಳನ್ನ ಮಾಡೋದಾಗಿರ್ಬೋದು, ಭಾಷಣಗಳನ್ನ ಮಾಡೋದಾಗಿರ್ಬೋದು, ಎಲ್ಲದರಲ್ಲಿ ನಾನು ಮುಂಚೂಣಿಯಲ್ಲಿ ಬಂದೆ. ಆಮೇಲೆ ನನಗೆ ಬಡತನದಿಂದ ನಾನು ಬೆಂದು ಬಂದಿದ್ದೀನಿ, ಹಾಗಾಗಿ ಬಡವರ ಒಂದು ನೋವನ್ನು ನಾನು ಅರ್ಥಕೊಂಡಿದ್ದೀನಿ. ಹಾಗಾಗಿ ನಾನು ಸಮಾಜ ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಕಲ್ಪನೆಯನ್ನು ನನಗೆ ರಾಷ್ಟ್ರೀಯ ಸೇವಾ ಯೋಜನೆ ನನಗೆ ತಿಳಿಸ್ಕೊಡ್ತು. ಯಾಕಪ್ಪ ಅಂತಂದರೆ ಅದನ್ನು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ಜನ್ಮ ಶತಾಬ್ದಿ ದಿನಾಚರಣೆಗೋಸ್ಕರನೇ ಈ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಪ್ರಾರಂಭ ಮಾಡಿದರು. ಅದು ಯಾಕಪ್ಪ ಅಂತಂದರೆ ಯುವಕರು ಸಮಾಜ ಸೇವೆಯನ್ನು, ಸಮಾಜ ಕಳಕಳಿಯನ್ನು ಅನುಸರಿಸ್ಕೋಬೇಕಂತ ಹೇಳಿ ಈ N S S, N Y K S Nehru Yuva Kendra ಸಂಘಟನೆ, ಹೀಗೆ ರಾ ನಾನು National Youth Forum of India, ಅದೇ ರೀತಿಯಾಗಿ ಆರ್ಟ್ ಆಫ್ ಗೇಮಿಂಗ್ ಮೂಲಕ ನಾನು ಸಾವಿರಾರು ಮಕ್ಕಳಿಗೆ ಒಂದು ಪೆನ್ನು ಪುಸ್ತಕಗಳನ್ನು, ಇವತ್ತು ನನಗೆ ಏನಿರಲಿಲ್ಲ, ನನಗೆ ಆರ್ಟ್ ಆಫ್ ಗಿವಿಂಗ್ ಅಂತ ಹೇಳಿ ಅಚ್ಯುತ್ ಸಮಂತ ಅವರು ಮಾದರಿ ಇನ್ಸ್ಪಿರೇಷನ್ ಆಗಿದ್ದಾರೆ. ಅಚ್ಯುತ್ ಸಮಂತ ಅವರು ಒಬ್ಬ ಕಳಿಂಗ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಯೂನಿವರ್ಸಿಟಿಯ ಒಬ್ಬ ಸಂಸ್ಥಾಪಕ ಅಧ್ಯಕ್ಷರು. ಅವರು ಎಲ್ಲೋ ಇರುವಂಥ ಕರ್ನಾಟಕದ ಒಬ್ಬ ಹಳ್ಳಿ ವಿದ್ಯಾರ್ಥಿಯನ್ನು ಗುರುತಿಸಿ, ನೀನು ಆರ್ಟ್ ಆಫ್ ಗಿವಿಂಗ್ ಇನ್ಚಾರ್ಜ್ ಅಂತ ತಗೋಬೇಕಪ್ಪ, ಕೋಆರ್ಡಿನೇಟರ್ ಆಗಬೇಕು ಕರ್ನಾಟಕ ರಾಜ್ಯದ ಅಂತ ಹೇಳಿ ನನ್ನ ಒಂದು ಅಕೌಂಟಿಗೆ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ರೂಪಾಯಿಗಳನ್ನ ಹಾಕಿ ನಾನು ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೈದು ಜಿಲ್ಲೆಯಲ್ಲಿ ಒಂದು art of giving day celebration ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದೊಂದು ಜಿಲ್ಲೆಗೆ ನೂರ್ನೂರು ಮಕ್ಕಳು ನೀಡಿ ಪೀಪಲ್ಸ್ ಅಂತಂದರೆ ಅನಾಥಾಶ್ರಮಗಳಾಗಿರ್ಬೋದು, ಆಮೇಲೆ ಬಡ ವಿದ್ಯಾರ್ಥಿಗಳ ಒಂದು ಸರ್ಕಾರಿ ಶಾಲೆಗಳಾಗಿರ್ಬೋದು, ಆ ಮಕ್ಕಳಿಗೆ ಪೆನ್ನು ಪುಸ್ತಕಗಳನ್ನು, ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನು, ಅದೇ ರೀತಿಯಾಗಿ ಅವರಿಗೆ ಕಿಟ್ಗಳನ್ನು, ಆಮೇಲೆ ಅವರಿಗೆ ಒಂದು ಸಿಹಿಯನ್ನು ನೀಡೋದರ ಮುಖಾಂತರ ನಮಗೆ ಸಹಾಯ ಮಾಡಿದವರಿಗೆ ನಾವು ಪುನಃ ಸಹಾಯ ಮಾಡಬೇಕಂತ ಹೇಳಿ ಆ ಮಕ್ಕಳಿಗೆ ಪುಸ್ತಕ ಪೆನ್ನುಗಳನ್ನು ನೀಡ್ತಾ ಬರ್ತಿದ್ದೀನಿ ಮೇಡಮ್ ಕಳೆದ ಮೂರು ವರ್ಷಗಳಿಂದ. ಅದೇ ರೀತಿಯಾಗಿ ವಾಚ್ಮೆನ್ಗಳು ಎಲ್ಲರಿಗೂ ನಾವು ಆ ಒಂದು ಸನ್ಮಾನವನ್ನು ಮಾಡೋದು, ಕೋವಿಡಲ್ಲಿ ತುಂಬ ಕೆಲಸ ಮಾಡಿದ್ರು. ಯಾಕಪ್ಪ ಅಂತ ಇವತ್ತು I A S ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಪದ್ಮಶ್ರೀ, ಪದ್ಮ ಒಂದು ಪದ್ಮಭೂಷಣ ಎಲ್ಲ ತಗೊಂಡಂಥ ದೊಡ್ಡ ದೊಡ್ಡ ಪ್ರಶಸ್ತಿ ಪುರಸ್ಕೃತರನ್ನು ಎಲ್ಲರೂ ಗೌರವಿಸಿ ಸನ್ಮಾನಿಸುವುದು ಸಾಮಾನ್ಯ. ಆದರೆ ಕೆಳ ಹಂತದಿಂದ ದುಡಿದು ಇವತ್ತು ದೇಶ ಭದ್ರವಾಗಿರಲು ಕಾರಣೀಭೂತರಾದಂತಹ ಒಬ್ಬ ವಾಚ್ಮನ್ಗಳಾಗಿರ್ಬೋದು, ಪೊಲೀಸ್ಗಳಾಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಯೋಧರುಗಳಾಗಿರ್ಬೋದು, ಅವರನ್ನು ಯಾರು ಗುರುತಿಸಲ್ಲ ಮೇಡಮ್. ಅಂಥ ವ್ಯಕ್ತಿಗಳನ್ನು ನಾನು ಗುರುತಿಸಲಿಕ್ಕೆ ಹೆಲ್ಪಿಂಗ್ the help team ಅನ್ನುವಂಥ ಈ ಆರ್ಟ್ ಆಫ್ ಗಿವಿಂಗ್ ಸಹಾಯಕಾರಿ ಆಯಿತು. ಇದ್ರ ಮುಂದೆ ಮೂಲಕ ನಾನು ಮುಂದೆ ಬಂದೆ. ಮುಂದೆ ಬಂದಾಗ ಒಂದು UNICEF for every child ಅನ್ನೋದು you report ಇಂಡಿಯಾಗೆ ಕರೋನಾದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವೆಲ್ಲರೂ ಮನೆಯಲ್ಲಿ ಕುಂತಿದ್ವಿ, ಏನು ನಾವು ಹೋಗಿ ಆಫ್ಲೈನಲ್ಲಿ ಕೆಲಸ ಮಾಡ್ತಿದ್ವಿ, ಅದು ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ UNICEF for every child Sharath sir ಅನ್ನೋರು ಮಧ್ಯಪ್ರದೇಶದವರು, ಇವಾಗ ಪಾಪ ಅವ್ರು ನಮ್ಮೊಂದಿಗಿಲ್ಲ, ಅವರು ಈ ಒಂದು UNICEF ಅಂಗಸಂಸ್ಥೆ ಮುಖಾಂತರ you report India ಅನ್ನೋದನ್ನು ಪ್ರಾರಂಭ ಮಾಡಿದ್ರು. ಆ you report India ನನಗೆ ಆನ್ಲೈನ್ ಮುಖಾಂತರ ಗೊತ್ತಾಯಿತು. ನಾನು ಅಲ್ಲಿಂದ ಅದನ್ನು ಆಟ ಆಡ್ತಾ ಬಂದೆ. ಅದರಲ್ಲಿ ಆಟ ಆಡೋದಂದ್ರೆ ಏನಿದೆ, ಇವತ್ತೆಲ್ಲ ಮಕ್ಕಳು ಗೇಮ್ ಆಡೋದ್ರ ಮುಖಾಂತರ ಸಮಯ ಹಾಳು ಮಾಡ್ಕೊತಾರೆ, ಆ ಪಬ್ಜಿ ಆಡ್ಕೊತ ಸಮಯ ಹಾಳು ಮಾಡ್ತಾರೆ. ಆದರೆ ನನಗೆ ಈ you report India join ಆದಾಗ ನನಗೆ ಸಿಕ್ಕಿರೋ ಜ್ಞಾನ ಏನಪ್ಪ ಅಂತಂದರೆ ಕ್ಲೈಮೇಟ್ ಚೇಂಜ್ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಾಯಿತು, ಮೆಂಟಲ್ ಹೆಲ್ತ್ ಬಗ್ಗೆ ನಾನು ತಿಳ್ಕೊಂಡೆ, ಆಮೇಲೆ ಲೈಫ್ ಕ್ರೈಸಿಸ್ ಬಗ್ಗೆ ಯಾವ ರೀತಿ ನಾವು ಹೆದರಿಸ್ಬೇಕು ಅನ್ನೋದು ತಿಳ್ಕೊಂಡೆ. ಅದೇ ರೀತಿಯಾಗಿ ನಮ್ಮ ವ್ಯಕ್ತಿತ್ವ ವಿಕಸನವನ್ನು ನಾವು ಯಾವ ರೀತಿ ಬಿಲ್ಡ್ ಮಾಡಬೇಕು ಅನ್ನೋದು, how to improve our speaking English, ಯಾವ ರೀತಿ ನಮ್ಮ ಸ್ಕಿಲ್ಲನ್ನು ಇಂಗ್ಲೀಷನ್ನು ಇವತ್ತೆಲ್ಲೋ ದುಡ್ಡು ಕೊಟ್ಟು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಆನ್ಲೈನ್ ಕೋರ್ಸ್ ಮಾಡ್ತಾರೆ. ಆದರೆ you report India ಪೇಜಲ್ಲಿ ಅದರಲ್ಲಿ ಇಂಗ್ಲೀಷನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಆ್ಯಪ್ ಇಟ್ಟಿದ್ದಾರೆ ಅವರು, ಒಂದು ಆಪ್ಷನ್ ಇಟ್ಟಿದ್ದಾರೆ. ನೀವು ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸಂಪೂರ್ಣವಾಗಿ ಇಂಗ್ಲೀಷ್ ನಿಮಗೆ ಗೈಡ್ ಮಾಡುತ್ತೆ. ನೀವು ಹಾಯ್ ಅಂತ ಕಳಿಸಿದ್ರೆ ಹೆಲ್ಲೋ ಅಂತ ಕಳಿಸುತ್ತೆ, ಹೆಲ್ಲೋ ಅಂತ ಕಳಿಸಿದ್ರೆ how are you ಅಂತ ಕಳಿಸುತ್ತೆ. ಮುಂದೆ ಹೀಗೆ ಕಮ್ಯುನಿಕೇಷನ್ ಆಗ್ತಾ ನನಗೆ ಇಂಗ್ಲೀಷ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ you report India ಒಂದಿದು ಆಯಿತು. ಅದರಿಂದ ಆಡೋದ್ರಿಂದ ನಮ್ಗೆ ಪಾಯಿಂಟ್ಸ್ ಕೂಡ ಆ್ಯಡ್ ಆಗ್ತಾ ಇತ್ತು. ಸೊ ಪಾಯಿಂಟ್ಸು ನನಗೆ ಸಿಕ್ತು.
ಹ್ಞೂ
ಮುಂಚೆ ಅಲ್ಲಿ ಆಮೇಲೆ ಕ್ಲೈಮೇಟ್ ಚೇಂಜ್ ಮೇಲೆ ತುಂಬ ಆಗ್ತಾ ಇತ್ತಲ್ಲ ಕ್ಲೈಮೇಟ್ ಚೇಂಜು, ಆ ಸಂದರ್ಭದಲ್ಲಿ ಒಂದು ಕ್ವಿಜ್ಜನ್ನು ನಡೆಸ್ತಾರೆ ಆ ಭಾರತ ದೇಶದಲ್ಲಿ. ಅವಾಗ ಆನ್ ಸ್ಪಾಟ್ ನಾವು ಇಪ್ಪತ್ತು ಕ್ವಶನ್ಗಳನ್ನು ಕೊಟ್ಟಿರ್ತಾರೆ. ನಾನು ಇಪ್ಪತ್ತು ಕ್ವಶನಲ್ಲಿ ಹತ್ತೊಂಬತ್ತು ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಭಾರತ ದೇಶದಲ್ಲಿ you report ಇಂಡಿಯಾದಲ್ಲಿ ನಾನು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಕ್ಕೆ ನನಗೆ you report India ಪ್ರಶಸ್ತಿ ಬರುತ್ತೆ ಮೇಡಮ್ ಆ ಸಂದರ್ಭದಲ್ಲಿ. ಅವತ್ತೇ ನಾನು ಏನು ಆ ಪಾಯಿಂಟ್ಸ್ ಹೈಯೆಸ್ಟ್ ಆಗ್ತಾ ಹೊತ್ತು ಮುಂದೆ ನನಗೆ ಆ ಎಲ್ಲ ಆ್ಯಕ್ಟಿವಿಟೀಸ್ ಆಡಿರೋ ಒಂದು ಪಾಯಿಂಟ್ಸ್ಗಳು ಆ್ಯಡ್ ಆಗಿ ನನಗೆ you report India ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಕಾರ್ಯಕ್ರಮಗಳ ಒಂದು ಚೈಲ್ಡ್ ಪ್ರೊಟೆಕ್ಷನ್ ಮೇಲೆ ಆಗಿರ್ಬೋದು, ಆಮೇಲೆ ಮೆಂಟಲ್ ಹೆಲ್ತ್ ಮೇಲೆ ಆಗಿರ್ಬೋದು, ಆಮೇಲೆ ಲೈಫ್ ಕ್ರೈಸಿಸ್ ಮೇಲೆ ಆಗಿರ್ಬೋದು, ಫಂಡುಗಳ ಮೇಲೆ ಆಗಿರ್ಬೋದು, ಇದೆಲ್ಲ ಒಂದು ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮಗೆ you report India ನಮ್ಮನ್ನು UNICEF ಫಾರ್ ಎವ್ರಿ ಚೈಲ್ಡ್ನವರು ನಮಗೆ ಅಂಬಾಸಿಡರನ್ನಾಗಿ ನೇಮಕ ಮಾಡಿದ್ದಾರೆ ಮೇಡಮ್. ಇವತ್ತಿನವರೆಗೂ ನಾವು youth ಅಡ್ವೊಕೇಸಿ ಆಗಿ ಸುಮಾರು ಸಾವಿರಾರು ವಿದ್ಯಾರ್ಥಿಗಳನ್ನು ನಾನು ಎನ್ ಎಸ್ ಎಸ್ ಆಗಿರ್ಬೋದು, ಎನ್ ಸಿ ಸಿ ಆಗಿರ್ಬೋದು, ಸ್ಕೌಟ್ ಆ್ಯಂಡ್ ಗೈಡ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಭಾರತ ಸೇವಾದಳ ವಿದ್ಯಾರ್ಥಿಗಳಾಗಿರ್ಬೋದು, ಅವರೆಲ್ಲರನ್ನು ಜಾಯಿನ್ ಮಾಡಿಸಿದ್ದೀವಿ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ನಾಲೆಜ್ ಸಿಗ್ತಾ ಇದೆ you report ಇಂಡಿಯಾಯಿಂದ. ಸೊ ಅದೇ ರೀತಿಯಾಗಿ ನಮಗೆ ಟೀ ಶರ್ಟ್ಗಳನ್ನು, ಪೆನ್ಗಳನ್ನು, ವಾಚ್ಗಳನ್ನು, ಹೆಡ್ಫೋನ್ಗಳನ್ನು, ಆಮೇಲೆ ಬಟ್ಟೆಗಳನ್ನು ಎಲ್ಲವನ್ನು ನಮಗೆ ಬ್ಯಾಗ್ಗಳನ್ನು, ಹುಡ್ಡೀಸು, ಬಾಟಲ್ಲು ಇವೆಲ್ಲವನ್ನು ನಮಗೇನು ಯುವಕರಿಗೆ ನೀಡಿದೆ. ಯಾಕಪ್ಪ ಅಂತಂದರೆ ಇವತ್ತು ಯುವ ಜನತೆ ಧ್ವನಿಯನ್ನು ಎತ್ತಾ ಇಲ್ಲ. ಅವಾಜ್ದು ಅಂತ ಹೇಳಿ ಒಂದು ಟಾಪಿಕ್ ಮಾಡೋದಾಗಿರ್ಬೋದು, ಯೂತ್ಸ್ ಮ್ಯಾಟರ್, you symbol ಇದೆ ನೋಡಿ ಮೇಡಮ್. ಇವಾಗ ನಮಗೆ you report India ಅಂತ ಹೇಳಿ you symbol, ಈ you symbol ಯುವಕರಿಗಾಗಿಯೇ ಇರೋದು. ಹಾಗಾಗಿ ಯುವಕರು ಧ್ವನಿ ಎತ್ತಬೇಕು. ನಮ್ಮ ಒಂದು ಹಕ್ಕಿನ ವಿರುದ್ಧ ಏನಾದರೂ ಅನ್ಯಾಯ ಆಗ್ತಿದ್ರೆ ಅದ್ರ ವಿರು ಅದ್ರ ವಿರುದ್ಧ ನಾವು ಧ್ವನಿ ಎತ್ತಬೇಕಂತ ಹೇಳಿ ಈ UNICEF ಒಂದು ಫಾಸ್ಟಾಗಿ ಇಡೀ ವಿಶ್ವದಲ್ಲಿನೇ ಇವತ್ತು ನಾಲ್ಕು ಕೋಟಿ ಯುವ ಜನತೆಯಲ್ಲಿ ನಾವು ಎಂಬತ್ತು ಜನ ಅಂಬಾಸಿಡರ್ ಇದ್ದೀವಿ ಮೇಡಮ್. ಅದರಲ್ಲಿ ನಾನು ಕರ್ನಾಟಕದಿಂದ ನಾನು ಆಗಿರೋದು ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ನಾನು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡೋದ್ರ ಮುಖಾಂತರ ಸಾವಿರಾರು ವಿದ್ಯಾರ್ಥಿಗಳ ಒಂದು ಧ್ವನಿಗೆ ಆಸರೆ ಆಗೋದ್ರ ಮುಖಾಂತರ ಅವರಿಗೆ ಜ್ಞಾನವನ್ನು ಕೊಡ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ ಜ್ಞಾನ ಅನ್ನೋದು ನಾವು ಅಷ್ಟೇ ಕಲಿತ್ಕೊಂಡು ನಾವು ಅದನ್ನು ಕಳ್ಳತನ ಮಾಡಿ ಇಟ್ಕೊಳ್ಳೋದು ಅಂತಾರಲ್ಲ, ಆ ರೀತಿ ಕಳ್ಳತನ ಮಾಡಿ ಇಟ್ಕೋಬಾರ್ದು. ನಮ್ಮಲ್ಲಿರುವಂಥ ಜ್ಞಾನವನ್ನು ಇನ್ನೂ ನಾಲ್ಕು ಜನಕ್ಕೆ ಧಾರೆ ಎರೆದು ಕೊಟ್ಟಾಗ ಆ ನಾಲ್ಕು ಜನ ನಾಲ್ಕು ಸಾವಿರ ಜನಕ್ಕೆ ಮುಟ್ಟಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ಅದಕ್ಕೆ ನಮ್ಮಲ್ಲಿರುವ ಜ್ಞಾನವನ್ನು ನಾವು ಜೊತೆಗಿರುವವರೆಗೂ ಹರಿದು ಹಂಚಿ ತಿನ್ಬೇಕಂತಾರೆ. ಒಂದು ಬುತ್ತಿ ಇದ್ದಾಗ ಆ ಬುತ್ತಿಯನ್ನು ನಾವು ಒಬ್ಬರೇ ತಿಂದರೆ ನಮ್ಮ ಹೊಟ್ಟೆ ತುಂಬಿಡುತ್ತೆ. ನಮ್ಮ ಹೊಟ್ಟೆ ತುಂಬದೆ ಇನ್ನೊಬ್ಬ ಹಸಿದವನ ಹೊಟ್ಟೆಯನ್ನು ತುಂಬಿಸೋದಿದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ನಮ್ಮಲ್ಲಿರುವ ಜ್ಞಾನವನ್ನು ಇನ್ನೊಬ್ಬರಿಗೆ ಕೊಡೋದ್ರಿಂದ ಅದು ಇದು ಆಗುತ್ತಂತ ಹೇಳಿ ನಾನು ಒಂದು you report India ಪೇಜ್ನಿಂದ ಎಲ್ಲ ನಮ್ಮ ಕರ್ನಾಟಕ ಜನತೆಗಾಗಿರ್ಬೋದು, ಇಡೀ ಭಾರತದ ಜನತೆಗಾಗಿರ್ಬೋದು, ಭಾರತ ದೇಶದ ಇಪ್ಪತ್ತೆಂಟು ರಾಜ್ಯಗಳಲ್ಲಿಯೂ ಸಹಿತ ನನ್ನ ಸ್ನೇಹಿತರಿದ್ದಾರೆ. ನನ್ನ ಒಂದು ಸಲಹೆ, ಒಂದು ಅವರು ಒಂದು ಗೈಡೆನ್ಸ್ ಎಲ್ಲವನ್ನು ತಗೋತಾರೆ. ಆಮೇಲೆ ಓದಲಿಕ್ಕೆ ಆಗಿರ್ಬೋದು, ಬರೀಲಿಕ್ಕೆ ಆಗಿರ್ಬೋದು, ಎಲ್ಲ ರೀತಿ ನನ್ನ ಒಂದು ಮಾರ್ಗದರ್ಶನ ಕೇಳ್ತಾರೆ. ಅದೇ ರೀತಿಯಾಗಿ ನಿರೂಪಣೆ ಬಂದಾಗ ಎಲ್ಲರೂ ನನ್ನ ಒಂದು ಸಲಹೆಯನ್ನು ಕೇಳ್ತಾರೆ ಯುವಕರು.
ಸಂಜಯ್ ಕುಮಾರ್, ನನಗೇನು ಅನಿಸ್ತಾ ಇದೆ ಅಂದರೆ ನಿನ್ನ ಈ ಎಲ್ಲ ಚಟುವಟಿಕೆಗಳು, ಆದರ್ಶಗಳು ತುಂಬ ಭಿನ್ನ ಅನಿಸ್ಬಿಡುತ್ತೆ ಇವತ್ತಿನ ಸಮಾಜವನ್ನು ನೋಡಿದಾಗ. ನಿಮ್ಮ ಓರಿಗೆಯ ಗೆಳೆಯರು ಅಂದರೆ ಯುವಕರನ್ನು ನೋಡಿದಾಗ ಅವರು ನಿಮ್ಮ ರಸ್ತೆಯನ್ನು ನಿಮ್ಮ ರಸ್ತೆಯಲ್ಲೇ ಇದ್ದಾರಾ ಅಥವಾ ಅವರು ನಿಮಗಿಂತ ಭಿನ್ನವಾಗಿ ಇದ್ದಾರಾ? ಹೇಗೆ ನಿಮ್ಮನ್ನು ಅವರು ನೋಡುವ ದೃಷ್ಟಿ ಇದೆ ಅಥವಾ ಅವರನ್ನು ನೀವು ನೋಡುವ ದೃಷ್ಟಿ ವ್ಯತ್ಯಾಸ ಇದೆ ಅನ್ಸತ್ತಾ, ಅಥವಾ ನೀವು ಎಲ್ಲರೂ ಒಂದೇ ರೀತಿ ಯೋಚನೆಯನ್ನು ಮಾಡ್ತೀರಾ?
ಇಲ್ಲ, ತುಂಬ ವ್ಯತ್ಯಾಸ ಇದೆ ಮೇಡಮ್. ಯಾಕಪ್ಪ ಅಂತಂದರೆ ಮನುಷ್ಯನ ಒಂದು ಆಲೋಚನೆಗಳು ಎಲ್ಲರದೂ ಒಂದೇ ರೀತಿಯಾಗಿರುವುದಿಲ್ಲ.
ಹಾಂ,
ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಒಂದು ಆಸೆ ಆಕಾಂಕ್ಷೆಗಳಾಗಿರ್ಬೋದು, ತನ್ನದೇ ಆದಂಥ ಗುರಿಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಇವತ್ತು ನಾನೇನು ಮಾಡ್ತಿರುವಂಥ ಕೆಲಸ ಕಾರ್ಯಗಳಲ್ಲಿ
ಯಾಕೆಂದರೆ ಬೇರೆ ಹುಡುಗರೆಲ್ಲ ಇರ್ತಾರಲ್ಲ, ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಅಪ್ಪ ಅಮ್ಮ ದುಡ್ಡು ಕಳಿಸ್ತಿರ್ತಾರೆ, ಹಾಂ, ಈಗ ಹಾಗೆ ಮಜಾ ಮಾಡಬೇಕು, ಖುಷಿ ಮಾಡಬೇಕು, ಇದು youth ಏಜು, ನಾವು ಮಜ್ ಮಸ್ತಾಗಿ ಮಜಾ ಮಾಡಬೇಕು ಅನ್ನೋ ಒಂದು ಜನಾಂಗದ ಮಧ್ಯ ಇಂಥ ಒಬ್ಬ ಯುವಕರು ಇದ್ದಾರೆ ಅನ್ನೋ ಒಂದು ನಿದರ್ಶನ ಇರುವಾಗ ನಿಮಗೆ ಏನು ವ್ಯತ್ಯಾಸ ಅನಿಸುತ್ತೆ ಅಂತ? ನೀವು ಅವರು ಥರನ ಹೋಗಬೇಕು ಅನ್ಸುತ್ತಾ, ಅವರು ನಿಮ್ಮ ಥರ ಬರ್ಬೇಕು ಅನ್ಸುತ್ತಾ?
ಅವರು ನನ್ನ ಥರ ಬರಬೇಕನ್ಸುತ್ತೆ. ಯಾಕಪ್ಪ ಅಂತಂದರೆ ಮೇಡಮ್, ಇವತ್ತು ತಂದೆ ತಾಯಿಗಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ಇವಾಗ ನಂದೇ ಉದಾಹರಣೆ ಹೇಳಿದಾಗ ಕೂಲಿ ನಾಲಿ ಮಾಡಿ ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲರೂ ಬಡ ವಿದ್ಯಾರ್ಥಿಗಳೇ. ಇವತ್ತು ಬೆಂಗಳೂರು ಹಾಂ ಅವರು ಸಹಿತ ಮುಂಬರುವ ದಿನಗಳಲ್ಲಿ I A S ಅಧಿಕಾರಿಗಳಾಗಿ ತಂದೆ ತಾಯಿಯ ಒಂದು ಕನಸನ್ನು ನನಸು ಮಾಡಬೇಕು, ತಂದೆ ತಾಯಿನ ಒಂದು ಉನ್ನತ ಸ್ಥಾನದಲ್ಲಿ ಕಾಣಬೇಕು, ತಂದೆ ತಾಯಿಗಳಿಗೆ ಸನ್ಮಾನ ಸತ್ಕಾರಗಳನ್ನು ಮಾಡಿಸ್ಬೇಕು.
ಸತ್ಪ್ರಜೆಯನ್ನು ಮಾಡಬೇಕು ಮಾಡ್ತಾರೆ
ಯಾಕಪ್ಪ ಅಂದರೆ ತಂದೆ ತಾಯಿ ನಾವೇನಾದರೂ ದೊಡ್ಡ ಅಧಿಕಾರಿಗಳಾದಾಗ ಖುಷಿ ಪಡುವಷ್ಟು ಯಾರೂ ಖುಷಿ ಪಡಂಗಿಲ್ಲ ಮೇಡಮ್. ಯಾಕಪ್ಪ ಅಂತಂದರೆ ನಾವು ಧಾರವಾಡದಲ್ಲಿ ಊಟಕ್ಕೂ ಸಹಿತ ಪಿರಿಯಾಗಿರ್ತೀವಿ. ಅಂಥ ಸಂದರ್ಭದಲ್ಲಿ ಇವತ್ತು ಯಾರಿಗೋ ದೇವಸ್ಥಾನಕ್ಕೆ ಹತ್ತು ರೂಪಾಯಿ ಕೇಳಿದ್ರೆ ವಾಪಸ್ ಇಸ್ಕೋತಾನೆ. ಆದರೆ ತಂದೆ ತಾಯಿಗಳು ಕಷ್ಟಪಟ್ಟು ಕೂಲಿನಾಲಿ ಮಾಡಿ ತಮ್ಮ ಬಟ್ಟೆ ಹರಿದ್ರು ಕೂಡ ಸಹಿತ ಅವರು ನಮಗೆ ತಗೋಪ್ಪ ನಾಲ್ಕು ಸಾವಿರ ತಗೋ, ಐದು ಸಾವಿರ ತಗೋ ಅಂತ ಹೇಳಿ, ನೀನು ಊಟ ಮಾಡಿದೆ ಇಲ್ಲಪ್ಪ, ನೀನು ಆರಾಮಿದೆಯಲ್ಲಪ್ಪ, ನೀನು ಚೆನ್ನಾಗಿ ನೌಕರಿ ತಗೋದಿದ್ರು ಪರವಾಗಿಲ್ಲಪ್ಪ, ನೀನು ಚೆನ್ನಾಗಿ ಓದಿ ನಮ್ಮ ಊರಿಗೆ ಬಂದುಬಿಡು, ನಮ್ಮ ಹೊಲ ಮನೆ ಇದೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ತಾರೆ. ಆದರೆ ಇದೆಲ್ಲವನ್ನು ನಿದರ್ಶ ನಿದರ್ಶನವಾಗಿಟ್ಕೊಂಡು ಪ್ರತಿಯೊಬ್ಬ ನನ್ನ ಯುವ ಜನತೆ, ನನ್ನ ಸ್ನೇಹಿತರು ಎಲ್ಲರೂ ಮುಂದೆ ಗುರಿ ಅಂತಾರೆ, ಹಿಂದೆ ಗುರು ಅಂತಾರೆ. ನಮಗೆ ನಿಜವಾಗ್ಲೂ ಒಂದು ಮುಂದೆ ಗುರಿ ಹಿಂದೆ ಗುರು ಅಂದರೆ ಅದು ನಮ್ಮ ತಂದೆ ತಾಯಿಗಳು. ಯಾಕಪ್ಪ ಅಂತಂದರೆ ತಾಯಿಯ ಮನೆಯೇ ಮೊದಲ ದೇವರಂತ ಹೇಳ್ತಾರೆ ತಂದೆ.
ಎಲ್ಲ ಯುವಕರಿಗೂ ಈಗ ಕೇಳಿಸ್ಕೊಳ್ತಾ ಇದ್ದಾರೆ radio ನ, ಅವ್ರಿಗೆ ಈ ಮಾತನ್ನು ಬಹಳ ಗಟ್ಟಿಯಾಗಿ ಹೇಳಿ ಸಂಜಯ್.
ನಿಜವಾಗ್ಲೂ ಮೇಡಮ್, ಯಾಕಪ್ಪ ಅಂತಂದರೆ ತಾಯಿ ಮನೆಯೇ ಮೊದಲ ದೇವರು. ತಂದೆ ತಾಯಿಗಳಿಲ್ಲದೆ ಇವತ್ತು ನಾವು ಏನನ್ನೂ ಸಾಧನೆ ಮಾಡೋಕ್ಕಾಗಂಗಿಲ್ಲ. ಯಾಕಪ್ಪ ಅಂತಂದರೆ ಒಬ್ಬ ಸ್ನೇಹಿತ ಹತ್ತು ರೂಪಾಯಿ ಕೊಟ್ಟರೆ ಇಸ್ಕೋತಾನೆ, ಆದರೆ ತಂದೆ ತಾಯಿ ನಮ್ಗೆ ಸಾವಿರ ಅಲ್ಲ, ಲಕ್ಷ ಅಲ್ಲ, ಕೋಟಿ ಕೊಟ್ಟರು ಅವರು ಯಾವತ್ತೂ ಕೇಳಲ್ಲ. ಪಾಪ ಅವ್ರ ಬಟ್ಟೆ, ಅವ್ರ ಕಾಲಲ್ಲಿರೋ ಚಪ್ಪಲೆಲ್ಲ ಹರಿದೋಗಿರುತ್ತೆ, ಅವ್ರು ಉಡೋ ಬಟ್ಟೆ ಸದಕ್ಕೆ ಹರಿದೋಗಿರುತ್ತೆ. ಆದರೆ ನನ್ನ ಮಗ ಧಾರವಾಡದಲ್ಲಿ ಕಲಿತಿದ್ದಾನೆ, ನನ್ನ ಮಗ ಮುಂದೆ I A S ಅಧಿಕಾರಿ ಆಗ್ತಾನೆ ಅಂತ ಹೇಳಿ ಏನು ಕನಸಿಟ್ಕೊಂಡಿರ್ತಾರಲ್ಲ, ಆ ಕನಸನ್ನು ಯಾವತ್ತೂ ನನ್ನ ಯುವ ಜನತೆ ಆಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ಇವನ್ ನಾನೇ ಆಗಿರ್ಬೋದು, ಅದನ್ನು ಹುಸಿ ಮಾಡದೆ ತಂದೆ ತಾಯಿಗಳ ಒಂದು ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸುವ ಮುಖಾಂತರ ಅವರನ್ನು ಉನ್ನತ ಸ್ಥಾನದಲ್ಲಿ ನೋಡಬೇಕಪ್ಪ ಅಂತಂದರೆ ನಾವು ಹಗಲು ರಾತ್ರಿ ಪರಿಶ್ರಮ, ಕಠಿಣ ಪರಿಶ್ರಮವನ್ನು ಪಟ್ಟು ನಾವು ಬಹಳ ಒಂದು ಚೊಕ್ಕಾಗಿ ನೀಟಾಗಿ ಓದ್ಕೊಂಡು ಆದಷ್ಟು ಬೇಗ ನಾವು ಒಂದು ಉನ್ನತ ಹುದ್ದೆಯಲ್ಲಿದ್ದಾಗ ತಂದೆ ತಾಯಿಗಳು ಬಹಳ ಖುಷಿ ಪಡ್ತಾರೆ. ಅದಕ್ಕಾಗಿ ನೀವೆಲ್ಲರೂ ಅದನ್ನು ಮಾಡಿ ನೀವು ಒಂದು ಒಳ್ಳೆ ಹಾದಿಯಲ್ಲಿ ಸಾಗಿ. ಯಾಕಪ್ಪ ಅಂತಂದರೆ ಈಗ ಇತ್ತೀಚಿನ ದಿನ ಯುವ ಜನತೆಗಳು ಈ ಮೊಬೈಲಿಂದ ಆಗಿರ್ಬೋದು, ಈ ಒಂದು ಲವ್ ಇಂದ ಆಗಿರ್ಬೋದು ತುಂಬ ಹಾಳಾಗ್ತಿದ್ದಾರೆ ಮೇಡಮ್. ಯಾಕಪ್ಪ ಅಂತಂದರೆ ತಂದೆ ತಾಯಿಗಳು ದುಡ್ಡು ಹಾಕಿರ್ತಾರೆ, ತಂದೆ ತಾಯಿಗಳು ಧಾರವಾಡದಲ್ಲಿ ಕಲಿತಿರ್ತಾನೆ ಮಗ ಅಂತ ಹೇಳಿ ಆರಾಮಾಗಿದ್ಬಿಡ್ತಾರೆ. ಪಾಪ, ಏ ನನ್ನ ಮಗ ಓದ್ತಿದ್ದಾನೆ, ಯಾರಾದರೂ ಪಾಪ ಅಕ್ಕಪಕ್ಕದ ಮನೆಯಲ್ಲಿ ಕೇಳಿದಾಗ ಏ ನಮ್ಮ ನಿಮ್ಮ ಮಗ ಧಾರವಾಡದಾಗ ಓದಾಕತ್ತಾನಂತಲ್ರಿ ಅಂತಂತಾರ್ರಿ. ಅವಾಗ ಅಣ್ಣನ ಏನು ಹೇಳ್ತಾರಪ್ಪ ಅಂತಂದ್ರೆ, ಹೌದ್ರಿ ನನ್ನ ಮಗ ಭಾಳ ಶಾಣೆ ಅದಾನ ಅಂತೇಳಿ ತಂದೆ ತಾಯಿ ಪಾಪ ಮಾನ ಮರ್ಯಾದೆ ಹೋಗಬಾರ್ದು, ನಮ್ಮ ಮಾನ ಮರ್ಯಾದೆ ಮುಚ್ಚಬೇಕಪ್ಪ ಅಂತ ಮಗ ಏನು ಮಾಡ್ತಿದ್ದಾನೆ ಅನ್ನೋದು ಗೊತ್ತಿರಂಗಿಲ್ಲ.
ಮುಗ್ಧವಾಗಿ
ಆದರೂ ನನ್ನ ಮಗ ನನಗೆ, ಪ್ರತಿಯೊಬ್ಬ ತಾಯಿ ತಂದೆ ತಾಯಿಗಳಿಗೂ ಅವರವ್ರ ಮಕ್ಕಳು ಭಾಳ ಶ್ರೇಷ್ಠ. ಹಾಗಾಗಿ ತಂದೆ ತಾಯಿ ಅಷ್ಟೇ ಚೆನ್ನಾಗಿ ಹೇಳ್ತಿರ್ತಾರೆ ಮೇಡಮ್. ಆದರೆ ಇವತ್ತು ನಮ್ಮ ಎಷ್ಟೋ ಜನ ಯುವಕರು ದಾರಿ ತಪ್ತಾ ಇದ್ದಾರೆ. ಆ ದಾರಿ ಏನು ತಪ್ಪಾರ್ದು. ಯಾಕೆ ತಪ್ಪಾರ್ದಪ್ಪ ಅಂತಂದರೆ ತಂದೆ ತಾಯಿಗಳ ಒಂದು ಕನಸನ್ನು ನಾವು ನನಸು ಮಾಡಿದರೆ ಅವರನ್ನು ಯಾವತ್ತೂ ಆ ಒಂದಿನ ಕಾಲದಲ್ಲಿ ಶ್ರವಣಕುಮಾರ್ ಯಾವ ರೀತಿ ತನ್ನ ತಂದೆ ತಾಯಿನ ಎತ್ಕೊಂಡು ಬರ್ತಾನಲ್ಲ, ಆ ರೀತಿ ನಮ್ಗೆ ಎಂಥ ಪರಿಸ್ಥಿತಿ ಬಂದಿಲ್ಲ. ಶ್ರವಣಕುಮಾರ ಪಟ್ಟಂಥ ಕಷ್ಟಗಳನ್ನು ನಾವು ಪಡುವಂಥ ಈ ಕಲಿಯುಗದಲ್ಲಿಲ್ಲ. ಆದರೆ ತಂದೆ ತಾಯಿಗಳಿಗೆ ಒಂದು ಹೊತ್ತಿನ ಊಟವನ್ನು ಹಾಕಿ ಅವರನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದೇ ನಮ್ಮ ಜೀವನ ಸಾರ್ಥಕ. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ಮಾಡಲೇಬೇಕಾದಂಥ ಕರ್ತವ್ಯ ಇದು. ಅದು ಮಾಡದೇ ಇದ್ದರೆ ಅವ್ರಿಗೂ ಮುಂದೆ ನಾವು ತಂದೆ ತಾಯಿಗಳಾಗ್ತೀವಿ. ಅಂಥ ಸಂದರ್ಭದಲ್ಲಿ ನಮಗೂ ದೇವರು ಇನ್ನೂ ಕೆಟ್ಟ ಒಂದು ಪರಿಸ್ಥಿತಿಯನ್ನು ತರ್ತಾನ ಅನ್ನೋದನ್ನು ನಾವು ನೆನೆಸ್ಕೋಬೇಕಾಗತ್ತೆ ಈ ಸಂದರ್ಭದಲ್ಲಿ ಮೇಡಮ್.
ಭಾಳ ಅದ್ಭುತವಾದ ಮಾತನ್ನು, ಇಪ್ಪತ್ತ್ಮೂರು ವರ್ಷದ ಅನುಭವ ಏನು ಕಟ್ಟಿಕೊಡ್ತು ನಿಮಗೆ ಅನ್ನೋದನ್ನು ಹೇಳುತ್ತೆ. ಈ ಒಂದು ಸಂದರ್ಶನದಿಂದ ನನಗನ್ಸಿದ್ದು, ಭವ್ಯ ಭಾರತಕ್ಕೆ ಭವ್ಯವಾದ ಭವಿಷ್ಯ ಇದೆ. ನಾವು ತುಂಬ ನಿರಾಶೆ ಆಗುವ ಕಾರಣ ಇಲ್ಲ. ನಿನ್ನಂಥ ಯುವಕರು ಸಂಖ್ಯೆ ನಮ್ಮ ಸಮಾಜದಲ್ಲಿ ಜಾಸ್ತಿ ಆಗಲಿ, ತಂದೆ ತಾಯಿಗಳನ್ನು ಗೌರವಿಸುವ, ಗುರು ಹಿರಿಯರನ್ನು ವಂದಿಸುವ, ಮತ್ತೆ ನಾವು ಬಿಟ್ಟಂತಹ ಸಂಸ್ಕೃತಿ ಸಂಪ್ರದಾಯವನ್ನು ಬೆಳೆಸುವ ಮಾತಿನೊಂದಿಗೆ ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದೀರ. ಆದಷ್ಟು ಬೇಗ sanjaybiradar ಅವರು I A S ಆಗಲಿ ಅನ್ನುವ ಆಶಯ ನಮ್ಮದು. ನಿಮ್ಮ ಆಶಯ ಕನಸಿನ ಜೊತೆಗೆ ನಾವೆಲ್ಲರೂ ಇದ್ದೀವಿ ಅನ್ನುವ ಭರವಸೆಯನ್ನು ಮೂಡಿಸ್ತಾ ನಮಸ್ಕಾರ ಸಂಜಯ್ ಕುಮಾರ್ ಅವರು. ಅವ್ರ ಮಾತನ್ನ ಕೇಳ್ತಾ ಇದ್ರಲ್ಲ ಕೇಳುಗರೆ, ಬಹುಶಃ ಸಂಜಯ್ ಕುಮಾರ್ ಬಿರಾದಾರ್ ಅಂದ್ರೆ ನನಗೆ ಕಾಣಿಸಿದ್ದು ಒಂದು ಆದರ್ಶಗಳ ಮೊತ್ತ ಒಂದು ಯುವಕನ ರೂಪದಲ್ಲಿ ಕಣ್ಮುಂದೆ ಕೂತಿದೆ ಅಂತ. ಬಹುಶಃ ಭಾರತಕ್ಕೆ ಭವ್ಯ ಭವಿಷ್ಯವಿದೆ, ನಮ್ಮ ಸಮಾಜಕ್ಕೆ ಒಳ್ಳೆಯ ಮೌಲ್ಯಯುತ ಸಮಾಜವನ್ನು ನಿರ್ಮಿಸುವ ಆದರ್ಶಗಳ ಯುವಕರು ನಮ್ಮ ಜೊತೆಗಿದ್ದಾರೆ ಅನ್ನೋದೇ ನಮ್ಮ ಸೌಭಾಗ್ಯ. ನಿಮ್ಮ ಅನುಭವ, ಅನಿಸಿಕೆ ಮತ್ತು ಆಸೆಗಳು, ಕನಸುಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸಂಜಯ್ ಕುಮಾರ್.
ಅವಕಾಶಕ್ಕಾಗಿ ಬಹಳ ಧನ್ಯವಾದಗಳು ಮೇಡಮ್. ಈ ಒಂದು ಈ ಕಾರ್ಯಕ್ರಮಕ್ಕೆ ನಾನು ಬರಲು ನನಗೆ ನಿಜವಾಗ್ಲೂ ಈ ಅನುವು ಮಾಡಿಕೊಟ್ಟದ್ದು doctor G Y Padma Nagaraj madam ಅವರು ಹಾಗೂ ಡಾಕ್ಟರ್ ನಿರ್ಮಲಾ ಎಲ್ಗಾರ್ ಮೇಡಮ್ ಅವರು. ಮತ್ತೊಮ್ಮೆ ನನಗೆ ಇಂಥ ಅವಕಾಶ ಕಲ್ಪಿಸುವಂತಾಗಲಿ ಅಂತ ಹೇಳಿ ನಿಮ್ಮಿಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ,
ಆದಷ್ಟು ಬೇಗ I A S officer ಆಗಿ ಬನ್ನಿ.
ಧನ್ಯವಾದಗಳು.